ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್, Vidhyoga YouTube ಚಾನಲಿಂದ. ಇವಾಗ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ಕಳೆದ ಸರಿ ಅಡ್ಮಿಷನ್ ಪ್ರೋಸೆಸ್ ಮುಗಿಯೋ ತನಕನೂ ವಾರಕ್ಕೆ ಒಂದು ಸರಿ ಅಥವಾ ಎರಡು ಸರಿ ಲೈವ್ ಬರ್ತಾ ಇದ್ದೆ. ಅದು ಅಡ್ಮಿಷನ್ ಪ್ರೋಸೆಸ್ ಶುರು ಆದಮೇಲೆ, ಯಾಕಂದರೆ ಸುಮಾರು ಗೊಂದಲ ಇರ್ತಿತ್ತು, ಅದನ್ನು ಬಗೆಹರಿಸೋಕ್ಕೋಸ್ಕರ ಲೈವ್ ಬಂದು ಒಂದು ಗಂಟೆ ಒಂದೂವರೆ ಗಂಟೆ ಮಾತಾಡ್ತಾ ಇದ್ವಿ. ಯಾಕಂದರೆ ಎಲ್ಲರಿಗೂ ರಿಪ್ಲೈ ಮಾಡೋಕ್ಕಾಗ್ತಾ ಇರಲಿಲ್ಲ, ಅದಕ್ಕೋಸ್ಕರ. ಆದರೆ ಈ ಸರಿ ಆ, ಏನು ಈಗಾಗಲೇ ವಿಡಿಯೋ ಶುರು ಮಾಡಿದ್ದೀವಿ, ಇನ್ನೂ ಅಡ್ಮಿಷನ್ ಪ್ರೊಸೆಸ್ ಸ್ಟಾರ್ಟ್ ಆಗಿಲ್ಲ. ಬಟ್ ನಿಮ್ಗೆಲ್ಲರಿಗೂ ತುಂಬ ಡೌಟ್ಗಳು ಕಾಡ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇದೆ. ಯಾಕಂದರೆ ತುಂಬ ಕಮೆಂಟ್ಸ್ಗಳು ಬರುತ್ತೆ, ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ತುಂಬ ಮೆಸೇಜ್ಗಳು ಬರುತ್ತೆ. ಅದಕ್ಕೋಸ್ಕರ ಆ, ನಾನು ಆಗಲೇ ಲೈವ್ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಪ್ರೊಸೀಜರ್ ಶುರುವಾಗಿ ಶುರುವಾಗಲಿ ಆಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನಿಮಗಿರೋ ಡೌಟೆಲ್ಲ ನೋಡಿ ನಾನು ಲೇಟ್ ಮಾಡಬಾರ್ದು ಅಂತ ಇವತ್ತಿಂದ ಇವತ್ತು ಲೈವ್ಗೆ ಬರ್ತೀನಿ. ಯಾರ್ಯಾರಿಗೆ ಏನೇನು ಡೌಟ್ ಇದೆ ಇವತ್ತು ಏಳು ಗಂಟೆ ಹದಿನೈದು ನಿಮಿಷಕ್ಕೆ ಲೈವ್ ಬರ್ತೀನಿ, ಆಯಿತಾ? ಯಾರ್ಯಾರು ಫ್ರೀ ಇದ್ದರೆ ಎಲ್ಲ ಜಾಯ್ನ್ ಆಗಿ. ಹಾಗೆ ಕಳೆದ ವರ್ಷ ಕೂಡ ಏನು ನಮ್ಮ Vidhyoga YouTube channel members ಸುಮಾರು ಜನ ಇದ್ರಿ, ಅವರು ಕೂಡ ಜಾಯ್ನ್ ಆಗಿ. ಈ ವರ್ಷ ಏನೇನು ಡೌಟ್ ಇದೆ ಅಂತ ಬಗೆಹರ್ಸೋಕ್ಕೆ ಪ್ರಯತ್ನ ಪಡ್ತೀನಿ, ಎಲ್ಲನೂ ಹೇಳ್ತೀನಿ ಅಂತಲ್ಲ, ಆಲ್ಮೋಸ್ಟ್ ಟ್ರೈ ಮಾಡೋಣ. ಎಲ್ಲರೂ ಏಳು ಕಾಲ್ಗೆ ಏಳು ಹದಿನೈದಕ್ಕೆ ತಪ್ಪದೆ ಜಾಯ್ನ್ ಆಗಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Vidhyoga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಕೂಡ ಇದೆ, ಲಿಂಕ್ ಹಾಕಿರ್ತೀನಿ. ಟೆಲಿಗ್ರಾಮ್ ಕೂಡ ಇದೆ. ಟೆಲಿಗ್ರಾಮಲ್ಲಿ ವಿಡಿಯೋ ಯಾವಾಗ ಬರುತ್ತೆ, ಏನೋ ಡಾಕ್ಯುಮೆಂಟ್ ಎಲ್ಲ ಬೇಕಾಗಿದ್ರೆ ಅಲ್ಲಿ ಹಾಕ್ತಾ ಇರ್ತೀನಿ, ಅದಕ್ಕೂ ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಿದ್ದೀನಿ. ಇವತ್ತು ಏಳು ಹದಿನೈದಕ್ಕೆ ಲೈವಲ್ಲಿ ಸಿಗೋಣ. Thank you.